ನಮಸ್ತೆ ಬಲಿಷ್ಠ ಭೂಮಿ ಭಾರತದ ಬಂಧುಗಳೇ, ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ಹೆಚ್ಚೆಚ್ಚು ಲೈಕ್ಗಳನ್ನು ಕೊಡ್ತಾ ಹೋಗಿ, ಶೇರನ್ನು ಮಾಡ್ಕೊಳ್ತಾ ಹೋಗಿ, ನಿಮ್ಮ ಪ್ರಶ್ನೆಗಳನ್ನು ಕೇಳ್ತಾ ಹೋಗಿ, ಉತ್ತರ ಕೊಡೋದಕ್ಕೆ ನಾನು ಸದಾ ಸರ್ವದಾ ಸಿದ್ಧ. ಇವತ್ತು ಶನಿವಾರ ಆಗಿರೋದ್ರಿಂದ ಏನು ಹೌಸ್ ಆಸ್ ಪರ್ ವಾಸ್ತು ಹೆಂಗಿದ್ರೆ ಚೆನ್ನ ಅಂತ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಹೋಗ್ತಾ ಇದೀವಿ. ಅದರಲ್ಲಿ ಅಡುಗೆ ಮನೆಯ ಬಗ್ಗೆ ಮಾತಾಡ್ತಾ ಇದೀವಲ್ವಾ. ಸೊ ಈ ಅಡುಗೆ ಮನೆಯಲ್ಲಿ ಹೋದ ವಾರ ಏನು ಮಾಡಿದ್ವಿ, ದಕ್ಷಿಣ ಭಾಗದಲ್ಲಿ ಇತ್ತು ಅಂದರೆ ಅದರ ಪ್ರಯೋಜನಗಳೇನು, ಅದರ ಲಾಭಗಳೇನು, ಯಾಕೆ ಏನು ಅನ್ನೋದ್ರ ಬಗ್ಗೆ ತಿಳಿಸಿದ್ದೀನಿ ನಾನು. ಅಲ್ಲಿರೋ ದೇವತೆಗಳ ಗುಣಗಳೇನು, ಆ ಗುಣಗಳು ನಮ್ಮನ್ನು ಯಾವ ರೀತಿ ಪ್ರಚೋದಿಸುತ್ತೆ, ನಮಗೆ ಯಾವ ರೀತಿ ಕೆಲಸ ಕಾರ್ಯಗಳನ್ನು ಮಾಡುತ್ತೆ ಅಂತ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೆ. ಅದೇ ರೀತಿ ಈ ಸಲ ಬಂದಾಗ ಏನಾಗುತ್ತೆ ಅಂದರೆ, ಎಷ್ಟೋ ಜನ ದಕ್ಷಿಣ ಅನ್ಕೊಂಡು ಏನು ಮಾಡಿರ್ತಾರೆ, ದಕ್ಷಿಣ ನೈಋತ್ಯ ಭಾಗದಲ್ಲಿ ಅಡುಗೆಯನ್ನು ಮಾಡ್ತಾ ಇರ್ತಾರೆ. ದಕ್ಷಿಣ ನೈಋತ್ಯ ಭಾಗದಲ್ಲಿ ಅಡುಗೆ ಮಾಡ್ಬೇಕಾದ್ರೆ ನಿಮಗೆ ಫಸ್ಟ್ ಆಫ್ ಆಲ್ ನೀವು ತಿಳ್ಕೊಬೇಕಾಗಿರೋ ವಿಚಾರಗಳೇನು ಅಂತಂದಾಗ, ನಿಮಗೇ ಗೊತ್ತಿಲ್ಲದಂಗೆ ಅನವಶ್ಯಕವಾಗಿ ಮನೆಯಲ್ಲಿ ಖರ್ಚುಗಳು ಹೆಚ್ಚಾಗ್ತಾ ಹೋಗ್ತಾ ಇರುತ್ತೆ. ಅದು ಅನಾರೋಗ್ಯದಿಂದ ಕೂಡಿರ್ಬೋದು, ಅಥವಾ ಆಕ್ಸಿಡೆಂಟ್ ಆಗ್ತಾ ಇರ್ಬೋದು, ಅಥವಾ ಕೆಲಸದಲ್ಲಿ ಏರುಪೇರು ಆಗ್ತಾ ಇರ್ಬೋದು, ಅಥವಾ ಮಿಷಿನರೀಸ್ ಕೆಡ್ತಾ ಇರ್ಬೋದು. ಈ ಥರದ್ದೆಲ್ಲ ಆಗ್ತಾ ಇದೆ ಅಂತ ಅನ್ನೋದಾದರೆ 100% ಬರೆದಿಟ್ಕೊಂಬಿಡಿ. ಏನಂತಂದರೆ ಸೌತ್ ಆಫ್ ಸೌತ್ ವೆಸ್ಟಲ್ಲಿ ದಕ್ಷಿಣ ನೈಋತ್ಯ ಭಾಗದಲ್ಲಿ ಏನಾದ್ರು ಅಡುಗೆ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ಅದು ನಮಗೆ ನಷ್ಟವನ್ನು ತಂದು ಕೊಟ್ಟೆ ಕೊಡ್ತದೆ. ಯಾಕೆ ಅಂತಂದರೆ ಈ ಸೌತ್ ಆಫ್ ಸೌತ್ ವೆಸ್ಟ್ ಅಂತಂದರೆ ಅದು ಎಕ್ಸ್ಪೆಂಡಿಚರು ಅಂಡ್ ಲಾಸಸ್ ಅಂತ ಹೇಳುತ್ತೆ. ಎಕ್ಸ್ಪೆಂಡಿಚರ್ ಅಂದರೆ ಖರ್ಚುಗಳು, ಲಾಸಸ್ಗಳು ಅಂತಂತಂದರೆ ನನಗೆ ಜೀವನದಲ್ಲಿ ಕಳೆದೋಗುವಂಥದ್ದು, ಲಾಸಸ್ ನನಗೆ ನಷ್ಟವನ್ನು ಉಂಟು ಮಾಡುವಂಥದ್ದು. ಎಕ್ಸ್ಪೆಂಡಿಚರ್ ಅಂತಂತಂದರೆ ಹೆಚ್ಚು ಹೆಚ್ಚಾಗಿ ಖರ್ಚುಗಳನ್ನು ಜಾಸ್ತಿ ಮಾಡುವಂಥದ್ದು, ಖರ್ಚನ್ನು ಜಾಸ್ತಿ ಮಾಡುವಂಥದ್ದು, ನಷ್ಟವನ್ನು ಉಂಟು ಮಾಡುವಂಥದ್ದು. ಇದೆರಡನ್ನು ಮಾಡುವಂಥದ್ದು ಸೌತ್ ಆಫ್ ಸೌತ್ ವೆಸ್ಟ್. ಯಾಕೆ ಇಲ್ಲಿ ಹಿಂಗೆ ಅಂತಂದರೆ ಇಲ್ಲಿ ಬರುವಂಥ ಎರಡು ದೇವತೆಗಳು, ಒಂದು ಗಂಧರ್ವ ಮತ್ತೊಬ್ಬ ಭೃಂಗರಾಜ ಅಂತ. ಈ ಗಂಧರ್ವ ಏನು ಮಾಡ್ತಾ ಇರ್ತಾನೆ, ಪ್ರಿಸರ್ವರ್ ಅಂತಂದರೆ ಪ್ರಿಸರ್ವರ್ ಅಂಡ್ ಟ್ರೇಸಸ್ ಅಂತಂದರೆ ಏನನ್ನ ಬೇಕಾಗುತ್ತೋ ಅದನ್ನ ಹಿಡಿದಿಟ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಬ್ಯಾಡದಿರೋದನ್ನ ಜಾಸ್ತಿ ಇಟ್ಕೊಂಡ್ಬಿಟ್ಟಿರ್ತಾನ ಅವನು. ಹಾಗೆ ಟ್ರೇಸ್ ಮಾಡೋಂತಂದ್ರೆ ಖರ್ಚಾಗೋದಕ್ಕೆ ಏನೆಲ್ಲ ಬೇಕಾಗುತ್ತೋ ಅದನ್ನ ದಾರಿಯನ್ನ ಹುಡ್ಕೊಂತಾನು, ನಷ್ಟ ಆಗೋದಕ್ಕೆ ಏನು ಬೇಕಾಗುತ್ತೋ ಅದನ್ನೆಲ್ಲ ಆ ದಾರಿಯನ್ನ ಹುಡ್ಕೊಂತಾನು ಏನಾಗಿರ್ತಾನೆ. ಭೃಂಗರಾಜ ಏನು ಮಾಡ್ತಾ ಇರ್ತಾನೆ ಅಂತಂದ್ರೆ ಇವನು ಡಿಸ್ಕ್ರಿಮಿನೇಟರ್ ಅಂತಂದ್ರೆ ಅದರ ಇದು ಸರಿನೋ ತಪ್ಪೋ, ಸರಿನೋ ತಪ್ಪೋ ಈ ರೀತಿ ನೋಡುವಂಥ ಒಂದು. ಮತ್ತೊಂದು ಏನಾಗುತ್ತೆ ಅಂದರೆ ಇದು ಒಂದೊಂದ್ಸಲ ತಪ್ಪಾಗಿದ್ರು ಕೂಡ ಏನು ಮಾಡುತ್ತದು, let go. ಇದು ಅದ್ರದ್ದೇನಿರುತ್ತೆ ಅದರೆಲ್ಲ ಗುಣವಿಶೇಷ ಅಂತಂತಂದ್ರೆ ಸರಿ ಯಾವುದು ತಪ್ಪ ಯಾವುದು ಅಂತ ಹೇಳುತ್ತೆ. ಆದರೆ ಎಷ್ಟೋ ಸಲ ಏನು ಮಾಡುತ್ತೆ, ಸರಿಯನ್ನ ಉಳಿಸ್ಕೊಳ್ಳೋದಕ್ಕೆ ಹೆಚ್ಚು ಮಾಡೋದು ಏನು ಮಾಡುತ್ತದು, ತಪ್ಪನ್ನೇ ಜಾಸ್ತಿ ಉಳ್ಕೊಂಡ್ಬಿಡುತ್ತೆ. ತಪ್ಪನ್ನ ಜಾಸ್ತಿ ಉಳಿಸ್ಕೊಂಡಾಗ ಏನಾಗುತ್ತೆ ಅಂದರೆ ನಮಗೆ ಜೀವನದಲ್ಲಿ ತಪ್ಪನ್ನ ಮಾಡೋದ್ರಿಂದ ಏನಾಗುತ್ತೆ, ನಷ್ಟ ಜಾಸ್ತಿ ಆಗುತ್ತೆ. ನಷ್ಟ ಜಾಸ್ತಿ ಆದಾಗ ಏನಾಗುತ್ತೆ, ಅದ್ರ ಕಡೆ ಗಮನನೇ ಕೊಡಲ್ಲ, ಹೋಗ್ಲಿ ಬಿಡು, ಆಗ್ಲಿ ಬಿಡು, ಏನಾಗುತ್ತೆ ಆಗ್ಲಿ ಬಿಡು, ಈ ರೀತಿ ಒಂದು ಮನೋಭಾವವನ್ನು ತಂದುಬಿಡುತ್ತೆ. ಈ ರೀತಿ ತಂದಾಗ ಏನಾಗ್ಬಿಡುತ್ತೆ, ಅದು ನಮಗೆ ಲಾಭಕ್ಕಿಂತ ನಷ್ಟವೇ ಹೆಚ್ಚಾಗೋಗ್ಬಿಡುತ್ತೆ. ಈ ರೀತಿ ಮನೋಭಾವ ಬಂದ್ಬಿಟ್ಟಾಗ ನಮಗೇನಾಗ್ಬಿಡುತ್ತೆ, ನಮಗೆ ಈ ನಷ್ಟದ ಕಡೆಗೆ ಗೊತ್ತಾಗ್ತಾ ಇದ್ರೂ ಕೂಡ ಏನು ಮಾಡದಂಥ ಪರಿಸ್ಥಿತಿಗೆ ನಮ್ಮ ಮನಸ್ಥಿತಿ ಹೋಗ್ಬಿಡುತ್ತೆ. ಹಾಗಾಗಿ ಈ ಭಾಗದಲ್ಲಿ ಅಡುಗೆ ಮನೆ ಇದ್ದರೆ ತುಂಬಾ ತೊಂದರೆ ಆಗುತ್ತೆ. ಈ ರೀತಿ ಯಾರಿಗಾಗ್ತಾ ಇರುತ್ತೋ ತಿಳಿಸಿ ಅದಕ್ಕೆ ಪರಿಹಾರವನ್ನು ಸೂಚನೆ ಮಾಡೋಣ. ಪ್ರಶ್ನೆ ಏನಂತಾರೆ, ಒಬ್ಬರು ಕೇಳ್ತಾ ಇದ್ದಾರೆ, ದಕ್ಷಿಣ ಭಾಗದ ನಡುಭಾಗದಲ್ಲಿ ಯುಟಿಲಿಟಿ ಇದೆ, ಇದು ಓಕೆನಾ ಅಂತ ಕೇಳ್ತಾ ಇದ್ದಾರೆ. ಬೇರೆ ದಾರಿ ಇಲ್ಲ, ಅಲ್ಲಿ ಯುಟಿಲಿಟಿ ಇದ್ರೆ ಓಕೆ. ಆದರೆ ಯಾವಾಗ ಅದು ಓಕೆ ಆಗುತ್ತೆ ಅನ್ನೋದಾದ್ರೆ, ಯುಟಿಲಿಟಿ ಅಂತಂದಾಗ ಏನಾಗುತ್ತೆ, ಸಾಧಾರಣ ಏನು ಮಾಡ್ತೀವಿ, ಪಾತ್ರೆ ತೊಳಿತೀವಿ, ಬಟ್ಟೆ ಒಗಿತೀವಿ, ಮತ್ತೊಂದು ವಾಷಿಂಗ್ ಮಿಷಿನಲ್ಲಿ ಇಟ್ಕೊಳ್ತೀವಿ. ಆಮೇಲೆ ಆ ಭಾಗದಲ್ಲಿ ಬಟ್ಟೆ ಒಣಗಾಕೋದು ಇದ್ದೇ ಇರ್ತದೆ. ಪಾತ್ರೆ ತೊಳೆದಾದ್ಮೇಲೆ ಸ್ವಲ್ಪ ಹೊತ್ತು ನೀರೆಲ್ಲ ಜಿನುಗ್ಲಿ ಅಂತ ಅಲ್ಲಿ ಇಟ್ಟಿರ್ತೀವಿ, ಹೌದಲ್ವಾ? ಆದರೆ ಅಲ್ಲಿ ನಾವು ಅದರ ಪ್ರಭಾವವನ್ನು, ಅಂದರೆ ಅದರ ಒಳ್ಳೆಯ ಪ್ರಭಾವವನ್ನು ಕಡಿಮೆ ಮಾಡಬಾರ್ದು ಅಂತ ಅನ್ನೋದಾದ್ರೆ ಏನು ಮಾಡಬೇಕು, ಅದನ್ನು ಯಾವಾಗಲೂ ಶುಷ್ಕವಾಗಿಟ್ಟಿರ್ಬೇಕು, ಅಂದರೆ ಡ್ರೈ ಆಗಿ ಇಟ್ಟಿರಬೇಕು. ಆ ಭಾಗದಲ್ಲಿ ಕಸ ಕಡ್ಡಿ ಹಾಕೊಳ್ಳೋಂಥದ್ದು ಮಾಡೋಂಥದ್ದು ಇವೆಲ್ಲ ಇಡುವಂಥದ್ದು ಅಲ್ಲ. ಅದು ಆ ಭಾಗದಲ್ಲಿ ಏನಾದ್ರು ವಾಷಿಂಗ್ ಮಿಷಿನ್ ಏನಾದ್ರು ಇಟ್ಟು ಮಾಡ್ತಾ ಇದ್ರೆ ಬರೆದಿಟ್ಕೊಂಬಿಡಿ, ನಿಮಗೆ ಮನಃಶಾಂತಿ ಅನ್ನೋದು ಇರೋದಿಲ್ಲ. ಯಾವಾಗ ಮನುಷ್ಯನಿಗೆ ಮನಃಶಾಂತಿ ಅನ್ನೋದಿಲ್ವೋ ಅವನಿಗೆ ಜೀವನದ ಬೇರೆ ಇನ್ಯಾವ ಶಾಂತಿನೂ ಸಿಗಲ್ಲ. ಸೊ ಪ್ರಪಂಚದಲ್ಲಿ ಎಲ್ರಿಗೂ ಬೇಕಾಗಿರೋದು ಏನು ಹೆಚ್ಚಾಗಿ ಅಂದರೆ, ಸಾರ್ ಎಲ್ಲ ಶಾಂತಿಗಳಿಗಿನ ಹೆಚ್ಚಾಗಿ ಮನಃಶಾಂತಿ ಬೇಕು ಅಂತಂತಾರೆ. ಮನಃಶಾಂತಿನೇ ಕೆಟ್ಟೋಯ್ತು ಅಂತಾರೆ, ಬೇರೆ ಇನ್ನು ಯಾವುದೇ ಶಾಂತಿ ಕ್ರಾಂತಿಯನ್ನು ಮಾಡೋದಿಲ್ಲ. ಹಾಗಾಗಿ ಆ ಭಾಗದಲ್ಲಿ ವಾಷಿಂಗ್ ಮೆಷಿನ್ ಇಲ್ದಂಗೆ ನೋಡ್ಕೊಳ್ಳಿ. ಯಾಕಂದರೆ ವಾಷಿಂಗ್ ಮಿಷಿನ್ ಕೆಲಸ ಏನು, ತೊಳೆದು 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 ಬಿಸಾಕಂಥದ್ದು, ಏನು ಗಲೀಜು, ಆ ಚರ್ನಿಂಗ್, ಆ ವಾಷಿಂಗ್ ಮಿಷಿನ್ ಹಿಂಗೆ ಹಿಂಗೆ ಆಡ್ತಲ್ಲ ಗುಡುಕ್ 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 ಅಂತ. ಸೊ ಇದೆಲ್ಲ ಏನು ಮಾಡುತ್ತಂದರೆ ಅಲ್ಲಿ ಬರುವಂಥ ಈ ಶಾಂತಿಯ ಒಂದು ಚೈತನ್ಯ ಏನಿರ್ತಲ್ಲ, ಶಕ್ತಿ ಏನಿರ್ತಲ್ಲ, ಅದನ್ನು ಡಿಸ್ಟರ್ಬ್ ಮಾಡ್ತಾ ಹೋಗುತ್ತೆ. ಅದಕ್ಕೆ ಡಿಸ್ಟರ್ಬ್ ಆಯ್ತು ಅಂದರೆ ನಾವು ಡಿಸ್ಟರ್ಬ್ ಆಗ್ಬಿಡ್ತೇವೆ. ಹೆಂಗೆ ಒಳ್ಳೆ ಆಹಾರ ತಗೊಂಡಾಗ ನಮ್ಮ ಆರೋಗ್ಯ ಚೆನ್ನಾಗಿರುತ್ತಲ್ವಾ, ಅದೇ ಏನಾದ್ರು ಕಲುಷಿತ ಆಹಾರ ತಗೊಂಡ್ರೆ ಏನಾಗ್ಬಿಡ್ತದೆ, ನಮ್ಮ ದೇಹಕ್ಕೆ ಎಡವಟ್ಟಾಗುತ್ತಲ್ವಾ. ಅದೇ ರೀತಿ ಆ ಬರ್ತಾರಂಥ ಎನರ್ಜಿ ಏನಾದ್ರು ಡಿಸ್ಟರ್ಬ್ ಆಯಿತು ಅಂತಂದರೆ ಆ ಎನರ್ಜಿ ನಮ್ಮ ಬಾಡಿ ಒಳಗೆ ಹೋಗುತ್ತೆ, ನಮಗೆ ಮನಸ್ಸು ಡಿಸ್ಟರ್ಬ್ ಆಗುತ್ತೆ. ಇದನ್ನು ಎಚ್ಚರಿಕೆಯಿಂದ ನೀವು ನೋಡ್ಕೋಬೇಕು. ಮತ್ತೊಬ್ಬರು ಪ್ರಶ್ನೆ ಏನು ಕೇಳ್ತಾ ಇದ್ದಾರೆ, ಪಶ್ಚಿಮ ವಾಯು ಭಾಗದಲ್ಲಿ ಡೋರ್ ಇಟ್ಕೊಂಡಿದ್ದೀನಿ ಓಕೆನಾ ಅಂತ ಕೇಳ್ತಾರೆ. ನೋಡಿ, ವೆಸ್ಟ್ ಆಫ್ ನಾರ್ತ್ ವೆಸ್ಟಲ್ಲಿ ಏನಾದ್ರು ಡೋರ್ ಇತ್ತು ಅಂತಾರೆ, ವಾಸ್ತು ಪ್ರಕಾರ ಏನಾಗುತ್ತಾರೆ, ಆ ಮನೆಯಲ್ಲಿರುವಂಥವರೆಲ್ಲ ದುಃಖ ದುಗುಡ ದುಮ್ಮಾನಕ್ಕೆ ಸದಾ ಒದ್ದಾಡ್ತಾ ಇರ್ತಾರೆ. ಅವ್ರಿಗೆ ದುಃಖ ತಪ್ಪಿತಲ್ಲ, ದುಗುಡ ತಪ್ಪಿತಲ್ಲ, ದುಮ್ಮಾನ ತಪ್ಪಿತಲ್ಲ, ಸದಾ ವಿರಕ್ತ ಮನೋಭಾವ, ಅಯ್ಯೋ ಏನ್ ಜೀವನನ ಎಂಥ ಜೀವನನ, ಈ ರೀತಿ ಮನೋಭಾವ ನಿಮಗಿತ್ತು ಅಂತಾರೆ. ನೀವು ಹೇಳ್ದಂಗೆ ಅದು ವೆಸ್ಟ್ ಆಫ್ ನಾರ್ತ್ ವೆಸ್ಟ್ ಭಾಗದಲ್ಲಿ ಡೋರ್ ಇದೆ ಅಂತ ಅರ್ಥ. ಈ ರೀತಿ ಭಾವನೆ ಇಲ್ಲ ಅಂತ ಹೇಳಿದ್ರೆ ಅದು ಇಲ್ಲ ಅಂತ ಅರ್ಥ. ಆದರೂ ಇದಕ್ಕೊಂದು ಪರಿಹಾರ ಅಂತ ಏನು ಕೊಡ್ತೀವಿ ಅಂತಂದ್ರೆ, ಸಾಧಾರಣವಾಗಿ ವೆಸ್ಟ್ ಆಫ್ ನಾರ್ತ್ ವೆಸ್ಟ್ ಈ ರೀತಿ ಮನೋಭಾವಗಳು ಇದ್ದಾಗ ಏನು ಮಾಡ್ಕೋಬೋದು ಅಂತಂದ್ರೆ, ನೀವೇನು ಮಾಡ್ಬೋದು ಅಂದರೆ ಮನೆಯ ಡೋರ್ ಎಂಟ್ರೆನ್ಸ್ಗೆ ಆಚೆ ಕಡೆನೇ ಏನು ಮಾಡ್ಬೋದು ಅಂತಂದರೆ, ಆಚೆ ಕಡೆಗೆ ನೀವು ವಿಶೇಷವಾಗಿ ನಾಟ್ಯ ಆಡ್ತಾ ಇರುವಂಥ ಶಿವನ ಒಂದು ಚಿತ್ರವನ್ನು ಹಾಕಬಹುದು. ನಟರಾಜನ ಚಿತ್ರವನ್ನು ಹಾಕಬೇಕು, ನಗನಗ್ತಾ ಇರ್ತಾನೆ ನಟರಾಜ. ಸೊ ಆ ರೀತಿಯಾದಂಥ ಚಿತ್ರವನ್ನು ಹಾಕ್ಬೋದು. ಮನೆ ಒಳಗಡೆ ಬರ್ತಿದ್ದಂಗೆ ಏನು ಮಾಡ್ಬೋದು ಅಂತಂದರೆ ಆ ಭಾಗದಲ್ಲಿ ಒಂದು ಜಿಂಕೆಯ ಚಿತ್ರವನ್ನು ಹಾಕಬಹುದು. ಹಾಗೇನೆ ಅಲ್ಲಿ ಸದಾ ವೈಟ್ ಕಲರ್ ಬಲ್ಬ್ ಉರಿತಾ ಇರಬೇಕು, ಆ ರೀತಿ ಬಲ್ಬನ್ನು ಹಾಕೊಳ್ಳಿ. ಆಮೇಲೆ ಮನೆಯ ಮೈನ್ ಡೋರ್ ಏನಿರುತ್ತಲ್ಲ, ಹಿಂದೆ ಮುಂದೆ ಎರಡು ಕಡೆಗೂ ನೀವು ಆದಷ್ಟು ಗ್ರೇ ಕಲರ್ ಅಂದರೆ ಬೂದು ಬಣ್ಣದ ಮ್ಯಾಟನ್ನು ಹಾಕೊಳ್ಳೋದ್ರಿಂದ ಏನಾಗುತ್ತೆ, ಇದರ ದುಷ್ಪರಿಣಾಮಗಳು ಕಡಿಮೆ ಆಗ್ತಾ ಹೋಗ್ತಾ ಇರುತ್ತೆ. ಇದನ್ನು ಮಾಡ್ಕೊಳ್ಳಿ. ಪ್ರಶ್ನೆಗಳನ್ನ ಕೇಳ್ತಾ ಹೋಗಿ ಉತ್ತರ ಕೊಡೋಕೆ ನಾನು ಸದಾ ಸಿದ್ಧ ಇರ್ತೀನಿ. ಭಗವಂತ ಎಲ್ರಿಗೂ ಕೂಡ ಆಯುಷು, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನು ಮತ್ತು ಸಕಲ ಸಂಪತ್ತುಗಳನ್ನು, ಸಕಲ ಐಶ್ವರ್ಯಗಳನ್ನು ಯಥೇಚ್ಛವಾಗಿ ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.